ದಾಳಿ ಮಾಡಿದ ಮೇಲ್ಜಾತಿ ಅವರ ಮೇಲೆ ಕೇಸು ನಡೆಯಿತು. ಐದು ಜನರಿಗೆ ನಾಲ್ಕು ತಿಂಗಳು ಕಠಿಣ ಕಾರಾಗೃಹ ಶಿಕ್ಷೆ ಆಯಿತು. ನಾವು ನೀರು ಕುಡಿದ ನಂತರ ಅವರು ಗೋಮೂತ್ರ ಮತ್ತು ಹಸುವಿನ ಸೆಗಣೆಯಿಂದ ಚೌದಾರ್ ಕೆರೆಯನ್ನು ಶುದ್ಧೀಕರಿಸಿಕೊಂಡರಂತೆ. ಅವರ ಬಾಯಿಗೆ ಅದ್ದೂ ಬದ್ದೇ ಇಲ್ಲ. ನಾವು ಗೋಮಾಂಸ ತಿನ್ನುತ್ತೀವಂತೆ, ನಮ್ಮನ್ನು ಮುಟ್ಟಬಾರದಂತೆ. ನಮ್ಮನ್ನು ನಿಮ್ನ ಜಾತಿ ನಿಮ್ನ ಜಾತಿ ಎಂದು ನಿರಂತರವಾಗಿ ಅವಮಾನ ಮಾಡುತ್ತಾ ಬಂದರು ಈ ಮನುವಾದಿಗಳು. ನಮ್ಮನ್ನು ನಿಮ್ನವಾಗಿ ನೋಡ್ತಾರಲ್ವಾ, ನಿಮ್ನ ಜಾತಿಯವರು ಯಾರು ಅಂತ ಹೇಳ್ತೀನಿ ಕೇಳಿ. ಎಲ್ಲಿಂದಲೋ ಬಂದು ಈ ದೇಶದ ಮೇಲೆ ದಾಳಿ ಮಾಡಿ ಆಕ್ರಮಿಸಿದವರು ಆರ್ಯರು. ಅವರ ವಿರುದ್ಧ ಈ ದೇಶಕ್ಕಾಗಿ ಹೋರಾಡಿದವರು ಇಲ್ಲಿನ ಮೂಲವಾಸಿಗಳು. ಆಕ್ರಮಿಸಿಕೊಂಡವರನ್ನು ದೇವತೆಗಳಾಗಿ, ಎದುರಿಸಿದವರನ್ನು ರಾಕ್ಷಸರಾಗಿ ಬದಲಾಯಿಸಿಬಿಟ್ರು. ಎದುರು ತಿರುಗಿದ್ದವರನ್ನು ಊರಿನಿಂದ ಓಡಿಸಿ ಹೊರಗೆ ಇಟ್ರು. ಪಂಚಮರೆಂದು ಹಚ್ಚಮುದ್ರೆ ಹಾಕಿದ್ರು. ದೌರ್ಜನ್ಯವಾಗಿ ಅವರಿಗೆ, ಅಂದ್ರೆ ನಮಗೆ, ನೀಚ ವೃತ್ತಿಗಳನ್ನ ಅಂಟಿಸಿದರು. ಶಿಕ್ಷಣಗೆ ಜ್ಞಾನಕ್ಕೆ ನಮ್ಮನ್ನು ಸಾವಿರಾರು ವರ್ಷಗಳಿಂದ ದೂರ ಮಾಡಿ ನಿಮ್ನ ಸಮುದಾಯ ಜನರೆಂದು ಮೈತುಂಬ ಮುಳೆಗಳನ್ನ ಚುಚ್ಚಿದರು. ಶರಣಾದವರನ್ನ ಅವರೊಂದಿಗೆ ಸೇರಿಸಿಕೊಂಡರು. ಅಧಿಕಾರವೆಂಬ ಆಧಿಪತ್ಯದಲ್ಲಿ ಭಾಗ ಮಾಡಿಕೊಂಡರು. ಈ ದೇಶದ ರಕ್ಷಣೆಗಾಗಿ ಬಲಿಯಾದವರೇ ಮನುವಾದಿಗಳ ದೃಷ್ಟಿಯಲ್ಲಿ ನಿಮ್ಮ ಜಾತಿ ಜನರು. ಏನು ಈ ಅನ್ಯಾಯ? ದಕ್ಷಿಣ ಆಫ್ರಿಕಾದಲ್ಲಿ ತಮಗೆ ನಡೆದ ಅವಮಾನವನ್ನು ಗ್ರಹಿಸಿದ ಭಾರತೀಯರು ಸ್ವದೇಶದಲ್ಲಿ ಮಾಡುತ್ತಿರುವುದೇನು? ಈ ಮೇಲ್ಜಾತಿಯವರು ನಮ್ಮನ್ನು ಎಂದಿಗೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ನಮ್ಮನ್ನು ಕೀಳಾಗಿ ಕಂಡರೆ ನಡೆಯೋ ಪರಿಣಾಮವೇನೆಂದು ಅವರಿಗೆ ಗೊತ್ತಾಗೋ ಹಾಗೆ ಮಾಡಬೇಕು. ಯುದ್ಧಕ್ಕೆ ಸಿದ್ಧರಾದರೇನೆ ನಮ್ಮ ಹಕ್ಕುಗಳನ್ನು ನಾವು ಪಡೆಯಬಹುದು. ನಾವು ಈಗ ಸಾಮಾಜಿಕ ಮತ್ತು ರಾಜಕೀಯ ಹಕ್ಕುಗಳಿಗಾಗಿ ಹೋರಾಡಬೇಕು. ಬೇಡಿಕೊಂಡರೆ ಯಾವ ಹಕ್ಕು ಸಿಗೋದಿಲ್ಲ, ಅದನ್ನ ಹೋರಾಡಿ ಸಾಧಿಸಬೇಕು. ಬಾಯಿ ಇಲ್ಲದ ಕುರಿಗಳನ್ನೇ ಬಲಿ ಕೊಡುವುದು, ಗರ್ಜಿಸೋ ಸಿಂಹಗಳನ್ನಲ್ಲ. ನೆನಪಿಟ್ಟುಕೊಳ್ಳಿರಿ. ಮಹಾಜನರೇ, ಇಲ್ಲೇ ಚೌದಾರ್ ಕೆರೆ ನೀರು ಕುಡಿದಿದ್ವಿ. ಮೇಲುಜಾತಿ ಜನ ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ. ಅದರಲ್ಲಿ ಇಪ್ಪತ್ತು ಜನರಿಗೆ ಗಾಯವಾಯಿತು. ದಾಳಿ ಮಾಡಿದವರಿಗೆ ಶಿಕ್ಷೆ ಆದ್ರೂ ಇನ್ನೂ ಅವರಲ್ಲಿ ಯಾವ ಬದಲಾವಣೆ ಬಂದಿಲ್ಲ. ನಮ್ಮ ಈ ಸಮಾವೇಶಕ್ಕೆ ಯಾವ ಸ್ಥಳ ಸಿಗದೆ ಇರೋ ಹಾಗೆ ಮಾಡಿರೋದ್ರಿಂದ ಅದು ಸಾಬೀತಾಯಿತು. ಮುಸ್ಲಿಂ ಸಹೋದರರ ಸಹಾಯದಿಂದ ನಮಗೆ ಈ ಸ್ಥಳ ಸಿಕ್ಕಿತು. ಇಡೀ ಪ್ರಪಂಚದಲ್ಲಿ ಇಂತಹ ಹೀನವಾದ ಜಾತಿ ಶೋಷಣೆ ಇಲ್ಲ. ಹಿಂದೂ ಸಮಾಜದಲ್ಲಿ ಅಸಮಾನತೆಗೆ ಕಾರಣವಾಗಿರುವ ಈ ವರ್ಣ ವ್ಯವಸ್ಥೆಯನ್ನು ನಾಶಗೊಳಿಸಬೇಕು. ಮನುಷ್ಯರೆಲ್ಲ ತಾಯಿ ಗರ್ಭದಿಂದಲೇ ಹುಟ್ಟೋದು. ಮುಖದಿಂದ ಬ್ರಾಹ್ಮಣರು, ಭುಜದಿಂದ ಕ್ಷತ್ರಿಯರು, ತೊಡೆಯಿಂದ ವೈಶ್ಯರು, ಪಾದದಿಂದ ಶೂದ್ರರು ಹುಟ್ಟಿದರಂತೆ.
ಇವರಿಗಿಂತ ಹೀನವಾದ ಪಂಚಮರು ಎಲ್ಲಿಂದ ಹುಟ್ಟಿದ್ದಾರೆ? ಕೀಳು ಜಾತಿ ಜನ ಕೂಡ ಸಹಜ ರೀತಿಯಲ್ಲಿ ಹುಟ್ಟಿದವರೇ. ಹೀನ ವೃತ್ತಿಗಳಿಗೆ ನಮ್ಮನ್ನು ಬಂಧಿಸಿದ್ದ ಈ ವರ್ಣಧರ್ಮಕ್ಕೆ ತಾಯಿ ಈ ಮನುಧರ್ಮಶಾಸ್ತ್ರ. ಇದನ್ನು ನಾಶ ಮಾಡಿದ್ರೇನೆ ಹಿಂದೂ ಧರ್ಮ ಉಳಿಯುತ್ತೆ. ಮನುಧರ್ಮ ಅಂದ್ರೆ.
ಬ್ರಾಹ್ಮಣವಾದವು ಮರ್ಮವಿದು, ಅದರ ಹೆಸರೇ ಮನುಧರ್ಮವದು. ಬ್ರಾಹ್ಮಣವಾದವು ಮರ್ಮವಿದು, ಅದರ ಹೆಸರೇ ಮನುಧರ್ಮವದು. ಶೂದ್ರವರ್ಣ ಹೆಸರೀಗ ಸೃಷ್ಟಿಗೆ ಕಳಂಕ ಎಂದೀರ. ಬ್ರಾಹ್ಮಣವಾದವು ಮರ್ಮವಿದು, ಅದರ ಹೆಸರೇ ಮನುಧರ್ಮವದು. ಯಾರೇ ತಪ್ಪು ಮಾಡಿದರೂ ಸರಿ ಒಂದೇ ಇರಲಿ ಶಿಕ್ಷೆ. ಅಗ್ರವರ್ಣರು ತಪ್ಪು ಮಾಡಿದರೆ ಮನು ಧರ್ಮವೇ ರಕ್ಷೆ. ಕಠಿಣವಾದ ಶಿಕ್ಷೆ ನಮಗೆ, ದೇವರ ಹೆಸರ ರಕ್ಷಣೆ ಅವರಿಗೆ. ಬ್ರಾಹ್ಮಣವಾದವು ಮರ್ಮವಿದು, ಅದರ ಹೆಸರೇ ಮನುಧರ್ಮವದು. ಅನ್ಯಾಯ ಅನಬಾರದಂತೆ, ಎದುರೇ ತಿರುಗಬಾರದಂತೆ, ಚಿತ್ರಹಿಂಸೆ ಎಷ್ಟೇ ಕೊಟ್ಟರು ಧರ್ಮವೇ ಎನ್ನಬೇಕಂತೆ. ಭತ್ಯೆ ಕೇಳದೆ ಚಾಕರಿ ಮಾಡಿ ತಲೆಬಾಗುತ್ತ ಇರಬೇಕಂತೆ. ಬ್ರಾಹ್ಮಣವಾದವು ಮರ್ಮವಿದು, ಅದರ ಹೆಸರೇ ಮನುಧರ್ಮವದು. ನಮ್ಮ ಮಾನ ನಮ್ಮ ಪ್ರಾಣವು ಅವರಿಗೆ ಕಸಗಡ್ಡಿಗಿಂತ ಹೀನವು. ಒಳ್ಳೆ ಬಟ್ಟೆ ಹಾಕಬಾರದು, ಬಂಗಾರ ಒಡವೆ ತೊಡಬಾರದು, ಒಳ್ಳೆ ಮನೆಯೂ ಇರಬಾರದು, ರುಚಿಯಾದ ಊಟ ತಿನ್ನಬಾರದು. ಬ್ರಾಹ್ಮಣವಾದವು ಮರ್ಮವಿದು, ಅದರ ಹೆಸರೇ ಮನುಧರ್ಮವದು. ದೇವರ ಹೆಸರ ಸ್ಮರಿಸಬಾರದು, ದೇವರ ಬಳಿ ಹೋಗಬಾರದು, ಶುಚಿಯಾಗಿ ಸ್ನಾನ ಮಾಡಬಾರದು, ಕೆರೆಯು ಬಾವಿಯು ತಾಕಬಾರದು. ಮಾತು ಬರುವ ಪಶುಗಳು ಎಂದು ಆಗುವೆವು ಮನುಷ್ಯರು. ಬ್ರಾಹ್ಮಣವಾದವು ಮರ್ಮವಿದು, ಅದರ ಹೆಸರೇ ಮನುಧರ್ಮವದು.
ಇಂತಹ ಅನಿಷ್ಟವಾದ ಮನುಧರ್ಮ ಸಾವಿರಾರು ವರ್ಷಗಳಿಂದ ನಮ್ಮನ್ನು ತುಳಿತಾ ಬಂದಿರೋ ಅಧರ್ಮಶಾಸ್ತ್ರ. ಇದನ್ನು ಅಗ್ನಿಗೆ ಆಹುತಿ ಮಾಡಬೇಕು. ಕೇವಲ ಕಾಗದ ಪತ್ರಗಳನ್ನು ಸುಟ್ಟರೆ ಮನುಧರ್ಮ ನಾಶವಾಗುವುದಿಲ್ಲ. ನಮ್ಮ ಜೀವನದಿಂದ, ಸಮಾಜದಿಂದ ಶಾಶ್ವತವಾಗಿ ಓಡಿಸಿ ತೊಲಗಿಸಬೇಕು. ಇದಕ್ಕೆ ಸಾಕ್ಷಿಯಾಗಿ ಮನುಧರ್ಮಶಾಸ್ತ್ರವನ್ನು ಸುಟ್ಟು ಹಾಕೋಣ. ಸಾವಿರಾರು ವರ್ಷಗಳ ಆಧಿಪತ್ಯವನ್ನು ಮಠ ಹಾಕೋಣ. ದೇಶದಲ್ಲಿ ಜನರೆಲ್ಲರಿಗೂ ಪ್ರತಿಯೊಂದರಲ್ಲೂ ಸಮಾನ ಹಕ್ಕು ಇರಬೇಕು.
ಹೌದು ಹೌದು.
ಅದಕ್ಕೆ ಈ ಮನುಧರ್ಮ ಶಾಸ್ತ್ರವನ್ನು,
ಸುಟ್ಟಾಕ್ಬೇಕು, ಸುಟ್ಟಾಕ್ಬೇಕು.
ಈ ದೇಶದಲ್ಲಿರುವ ಜಾತಿ ವ್ಯವಸ್ಥೆಯನ್ನು,
ನಾಶ ಮಾಡ್ಬೇಕು, ನಾಶ ಮಾಡ್ಬೇಕು.
ಪೌರೋಹಿತ್ಯ ಕೇವಲ ಬ್ರಾಹ್ಮಣರಿಗೇನಾ?
ಇಲ್ಲ ಇಲ್ಲ, ಎಲ್ಲರಿಗೂ ಹಕ್ಕು ಕೊಡ್ಬೇಕು, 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 ಕೊಡ್ಬೇಕು.
ಇಡೀ ದೇಶ ನಿಮ್ನ ಜಾತಿ ಚಳುವಳಿಯ ಗಾಳಿ ದೊಡ್ಡ ಪ್ರಮಾಣದಲ್ಲಿ ಬೀಸುತ್ತಿದೆ. ಕೆರೆಗಳ ನೀರಿನ ಹಕ್ಕಿನ ಜೊತೆಗೆ ದಲಿತರ ದೇವಸ್ಥಾನ ಪ್ರವೇಶಕ್ಕಾಗಿ ದೊಡ್ಡ ಮಟ್ಟದಲ್ಲಿ ಸತ್ಯಾಗ್ರಹ ಶುರುವಾಯಿತು. ರತ್ನಗಿರಿ, ಕಾರವಾರ್, ಅಮರಾವತಿ, ಮುನ್ಷಿಗಂಜ್, ಖಲ್ನಾ ಮತ್ತು ಬೆಂಗಾಲ್ ಮುಂತಾದ ಕಡೆಯೆಲ್ಲ ಬಹಳ ಜೋರಾಗಿ ಈ ಸತ್ಯಾಗ್ರಹ ನಡೆಯುತ್ತಿದೆ. ಈಗ ನಾಸಿಕ್ನಲ್ಲಿ ಕಾಲಾರಾಮ್ ದೇವಸ್ಥಾನ ಪ್ರವೇಶಕ್ಕಾಗಿ ಸತ್ಯಾಗ್ರಹ ಪ್ರಾರಂಭವಾಗಿ ಒಂದು ತಿಂಗಳಾಯಿತು.
ನೋಡಿ ಅಂಬೇಡ್ಕರ್, ದೇವಸ್ಥಾನಕ್ಕೆ ಬೀಗ ಹಾಕಿ ಒಂದು ತಿಂಗಳಾಯ್ತು. ನಿಮ್ಮಿಂದ, ನಿಮ್ಮ ಸತ್ಯಾಗ್ರಹದಿಂದ ಭಕ್ತಾದಿಗಳಿಗೆ ತೊಂದರೆ ಆಗುತ್ತಿದೆ.
ಭಕ್ತ ಜನರಂತೆ ನಮ್ಮೆಲ್ಲರನ್ನೂ ಅನುಮತಿಸಿ.
ಅದೆಂದಿಗೂ ಸಾಧ್ಯವಿಲ್ಲ.
ಸಾಧ್ಯವಿಲ್ಲಂದ್ರೆ ನಮ್ಮ ಸತ್ಯಾಗ್ರಹ ಕೂಡ ನಿಲ್ಲುವುದಿಲ್ಲ.
ನೀವಿಬ್ರು ಹೀಗೆ ಜಿದ್ದಿಗೆ ಬಿದ್ರೆ, ಇವತ್ತು ರಥೋತ್ಸವ ನಡೆಯದೇ ಇದ್ರೆ ದೇವರಿಗೆ ಅಪಚಾರ ಆದ ಹಾಗೆ, ಅದು ಊರಿಗೆ ಶ್ರೇಯಸ್ಸಲ್ಲ. ಈ ರಥೋತ್ಸವಕ್ಕಾಗಿ ನಾನು ಒಂದು ಪರಿಹಾರ ಹೇಳ್ತೀನಿ, ಅದನ್ನ ನೀವು ಕೇಳಲೇಬೇಕು.
ಆ ಪರಿಹಾರ ಏನು ಅಂತ ಹೇಳಿ.
ನಿಮ್ಮ ಇರುವ ವರ್ಗದಲ್ಲಿ ಬಲಶಾಲಿ ಯುವಕರು ಬಂದು ರಥವನ್ನ ಸರಿಸಮಾನವಾಗಿ ಎಳೀರಿ. ಆಗ ಈ ಸಮಸ್ಯೆ ಪರಿಹಾರ ಆಗುತ್ತೆ. ಏನಂತೀರಾ? ನಿಮ್ಗೆಲ್ಲ ಒಪ್ಪಿಗೆ ಇದೆಯಾ?
ಹೌದು, ನಮಗೆ ಒಪ್ಪಿಗೆ ಇದೆ.
ಹಾಗಾದ್ರೆ ಅದ್ರ ಏರ್ಪಾಟ್ ಮಾಡಿ.
ಮೋಸ, ಮೋಸ! ನಮಗೆ ಹೇಳಿರೋದೊಂದು, ಅಲ್ಲಿ ನಡೀತಿರೋದು ಇನ್ನೊಂದು. ಪಕ್ಕದ ಬೀದಿಯಲ್ಲಿ ಮೇಲ್ಜಾತಿಯವರು ರಥನ ತಗೊಂಡು ಹೋಗ್ತಿದ್ದಾರೆ.
ಮೋಸ, ಎಲ್ಲ ಮೋಸ. ಅದನ್ನ ಮುಂದೆ ಹೋಗಕ್ ಬಿಡಬಾರ್ದು.
ನಿಲ್ಲು ಕಾಂಡೇಕರ್, ನಿಲ್ಲು. ನಾವು ಬರ್ತೀವಿ. ಒಬ್ಬನೇ ಹೋಗಬೇಡ, ನಿಲ್ಲು.